ಗುರು ಮತ್ತು ಜ್ಞಾನಿ ಗುರು. ಜ್ಞಾನಿ ಗುರು ಅಂದರೆ ಯಾರು? ಯಾರು ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಂಡಿರ್ತಾರೆ ಅವರು. ಈಗ ಬೇರೆ ಕಡೆ ಎಲ್ಲ ಇರ್ತಾರೆ. ಏನು ಅಂತಂದರೆ ಚೆನ್ನಾಗಿ ಪ್ರವಚನ ಮಾಡ್ತಾರೆ, ಚೆನ್ನಾಗಿ ಇಂಟರ್ವ್ಯೂಗಳು ಕೊಡ್ತಾರೆ, ಅರ್ಥ ಆಯ್ತಲ್ಲ, ಅದು ಪುಸ್ತಕಗಳೆಲ್ಲ ಬರೀತಾರೆ, ಈ ಥರ ಎಲ್ಲ ಇರುತ್ತೆ. ಆದರೆ ಇನ್ನೂ ಅವರು ಈ ಪಥದಲ್ಲಿರ್ತಾರೆ, ಗುರಿಯನ್ನು ಮುಟ್ಟಿರೋದಿಲ್ಲ. ಅದರಿಂದ ಆತ್ಮ ಸಾಕ್ಷಾತ್ಕಾರ ಆಗಿರೋದು ಮತ್ತು ಭಗವತ್ ತತ್ವ ಇರೋದಂತೂ ಸೇರಿಬಿಟ್ರೆ ಬಹಳ ಅಪರೂಪ ಅದು. ಅರ್ಥ ಆಯ್ತಲ್ಲ? ಸಾಕ್ಷಾತ್ ಭಗವಂತನೇ ಶರೀರ ಧಾರಣೆ ಮಾಡಿಕೊಂಡು ಬಂದಾಗ ಗುರುವಿನ ರೂಪದಲ್ಲಿ ಸಿಕ್ಕಿಬಿಟ್ರೆ ಇನ್ನು ಸಾಧಕರು ಏನು ಮಾಡಬೇಕಪ್ಪ ಅಂತಂದರೆ ಏನೂ ಮಾಡಬೇಕಾಗಿಲ್ಲ, ಏನು ಕೈಕಾಲು ಹೊಡ್ಕೊಂಡು ಒದ್ದಾಡಬೇಕಾಗಿಲ್ಲ. ಅರ್ಥ ಆಯ್ತಲ್ಲ? ಗುರು ನೀಡಿರೋ ಸಾಧನೆಗಳನ್ನು ಅಭ್ಯಾಸ ಮಾಡಿಕೊಂಡು ಗುರು ಸೇವೆಯಲ್ಲಿ ಇದ್ದುಬಿಟ್ರೆ ಮುಗೀತಲ್ಲಿ. ಸುಮ್ಮನೆ ಇದು ಮೋಕ್ಷ ಏನು, ಇದೇನು, ಅದೇನು, ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಅದೆಲ್ಲ ಹೇಗೆ ಕರ್ಕೊಂಡು ಹೋಗ್ಬೇಕೋ ಅದು ಗುರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತು ಸಾಮಾನ್ಯವಾಗಿ ಏನು ಅಂತಂದರೆ ಈ ಪಥದಲ್ಲಿ ತುಂಬ ವೈರಾಗ್ಯ ಆಯ್ತಲ್ಲ, ಕೆಲವೆಲ್ಲ ತ್ಯಾಗ ಮಾಡಿಬಿಟ್ಟು ಸಾಧನೆ ಮಾಡಬೇಕು, ಅದೆಲ್ಲ ತುಂಬ ನಿಯಮಗಳಿರುತ್ತೆ. ಆದರೆ ಇಲ್ಲಿ ಗುರುಗಳ ಜೊತೆ ಹೇಗೆ ಅಂತಂದರೆ ಹೇಗಿದ್ದೀರೋ ಹಾಗೆ, as is where is condition ಅಂತ ಏನು ಹೇಳಿ, ಅಲ್ಲಿಂದ ನೀನು ಇದನ್ನು ಬದಲಾಯಿಸ್ಕೋ, ಈಗ ಮಾಡೋ, ಏನೂ ನಿಯಮಗಳು ಹಾಕೋದಿಲ್ಲ ಗುರುಗಳು. ಅರ್ಥ ಆಯ್ತಲ್ಲ? ಅಲ್ಲಿಂದಾನೇ ನಮಗೆ ಗೊತ್ತಾಗದ ಹಾಗೆ ಮುಂದಕ್ಕೆ ತೊಗೊಂಡು ಹೋಗ್ಬಿಟ್ಟಿರ್ತಾರೆ. ನೀವು ಗೃಹಿಣಿಯಾಗಿದ್ದರೆ ನೀವೇನು ಬದಲಾಯಿಸ್ಬೇಕಾಗಿಲ್ಲ. ನೀವು ಕುಟುಂಬ ಜವಾಬ್ದಾರಿ ಇದ್ದು ಅದನ್ನು ನಿರ್ವಹಿಸ್ತಾ ಇದ್ದೀರಿ ಅಂತ ಅದನ್ನೇನು ಬಿಡಬೇಕಾಗಿಲ್ಲ, ಏನೂ ಇಲ್ಲ. ನೀವು ಬದುಕಿನಲ್ಲಿ ಯಾವ್ಯಾವ ಪಾತ್ರ ನಿರ್ವಹಿಸ್ತಾ ಇದ್ದೀರಾ ಅದನ್ನು ನಿರ್ವಹಿಸ್ಕೊಂಡೇನೆ ಗುರು ಸೇವೆಯಲ್ಲಿ ಯಾವ ರೀತಿ ತೊಡ್ಕೋಬೋದು, ಸಾಧನೆ ಮಾಡ್ಕೊಂಡು ಹೇಗೆ ಮುಂದುವರಿಯೋದು ಅನ್ನೋದನ್ನು ಅವರು ಅದನ್ನು ಚೆನ್ನಾಗಿ ನಿರ್ವಹಿಸ್ಬಿಡ್ತಾರೆ, ನೋಡ್ಕೊಂಡ್ಬಿಡ್ತಾರೆ. ಗೊತ್ತಾಯ್ತಲ್ಲ? ಆದ್ದರಿಂದ ಒಮ್ಮೆ ಬದುಕಿನಲ್ಲಿ ಗುರು ಸಿಕ್ಕಿದ ಮೇಲೆ ಆ ಅವಕಾಶನ ಕಳ್ಕೋಬಾರ್ದು. ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಪರಿಸ್ಥಿತಿಯಲ್ಲಿ ಗುರು ಸೇವೆಗೆ ನಾವು ಏನು ಮಾಡಬಹುದೋ ಅದನ್ನು 100ಕ್ಕೆ 100ರಷ್ಟು ಮಾಡಿ ಸಮರ್ಪಣಾ ಭಾವದಿಂದ ಮುಂದುವರಿತಾ ಇದ್ದರೆ ಆವಾಗ ಸಾರ್ಥಕ ಆಗ್ಬಿಡುತ್ತೆ. ಗೊತ್ತಾಯ್ತೇನಪ್ಪ? ಹಾಂ, ಅದರಲ್ಲಿ ನಿಮ್ಮಲ್ಲಿ ಕೆಲವರು ಇನ್ನೂ ಹೆಚ್ಚಿನ ಜವಾಬ್ದಾರಿ ನಾವು ನಿರ್ವಹಿಸ್ಬೋದು ಅಂತ ಯಾರ್ಯಾರಿಗೆ ಅನ್ಸತ್ತೆ ಅವರು ಖಂಡಿತ ಮಾಡ್ಬೋದು. ಯಾರಿಗೆ ಆ ರೀತಿ ಅವಕಾಶ ಇನ್ನೂ ಇಲ್ಲ, ನೀವೇನು ಚಿಂತೆ ಮಾಡಬೇಕಾಗಿಲ್ಲ. ನೀವೇನು ಮಾಡ್ತಾಯಿದ್ದೀರ ಅದನ್ನು ಮಾಡಿಕೊಂಡು ಸಮಯ ಸಿಕ್ಕಾಗ ಚೆನ್ನಾಗಿ ಚೊಕ್ಕವಾಗಿ ಗುರು ಸೇವೆ ಮಾಡ್ಕೊಂಡು ಮುಂದುವರಿತಾ ಇರೋದು. ಯಾರಿಗೆ ಸಾಧ್ಯ ಇದೆ ಅವರೆಲ್ಲ ನೀವು ಶಿಕ್ಷಕರಾಗ್ಬೋದು. ಈ ಬದುಕೋ ಕಲೆದಿದೆಯಲ್ಲ, ಇದು ಸುಮಾರಿದೆ, ಒಂದಲ್ಲ ಎರಡಲ್ಲ. ಶ್ರೀ ಶ್ರೀ ಯೋಗ ಇದೆ. ಏನೂ ಇಲ್ಲಾಂದರೆ ಮನೇಲಿ ಇದ್ಕೊಂಡೇ ನಾವು ನಮ್ಮ ನವಚೇತನ ಶಿಬಿರಗಳು ತೊಗೊಳ್ಬೋದು. ನಮ್ಮ ನಮ್ಮ ಹಳ್ಳಿಯಲ್ಲಿ ಸುತ್ತಮುತ್ತಲು ಎಲ್ಲ ಸ್ತರದವ್ರಿಗೂ ಜ್ಞಾನವನ್ನು ತಲುಪಿಸೋದಕ್ಕೆ ಬೇರೆ ಬೇರೆ ರೀತಿಯ ಯುಕ್ತಿಯಿಂದ ರೂಪಿಸ್ಬಿಟ್ಟಿದ್ದಾರೆ ಗುರುಗಳು. ಆದ್ದರಿಂದ ಯಾವುದಾದ್ರೂ ಒಂದು ರೀತಿಯಲ್ಲಿ ನಮ್ಮನ್ನು ನಾವು ಜೋಡಿಸ್ಕೊಳ್ಳೋದು ಈ ಮಹಾನ್ ಕಾರ್ಯದಲ್ಲಿ. ನಾವು ಇಲ್ಲದೇ ಇದ್ರೂ ಏನಾಗಬೇಕು ಅದು ನಡೀತಾ ಇರುತ್ತೆ ಕೆಲಸ. ಆದರೆ ನಾವು ಜೋಡಿಸ್ಕೊಂಡ್ರೆ ನಮ್ಮ ಬದುಕಿಗೆ ಸಾರ್ಥಕತೆ ಬರುತ್ತೆ. ಗೊತ್ತಾಯ್ತಲ್ಲ? ಆದ್ದರಿಂದ ಗುರುವಿನ ತತ್ವ ಹೇಗೆ ಅಂತಂದರೆ, ಯಾರೋ ಒಬ್ಬರು ಇಬ್ಬರು ಹೋದರು ಅಂದ್ಬಿಟ್ಟು ಏನೂ ನಿಲ್ಲಲ್ಲ. ಭಗವದ್ಗೀತೆ ಕೃಷ್ಣ ಬೋಧನೆ ಮಾಡ್ತಾನಲ್ಲ, ಮಾಡಿ ಅರ್ಜುನನ ಕೊನೆಗೆ ತನ್ನ ವಿಶ್ವರೂಪ ದರ್ಶನ ತೋರಿಸ್ತಾನೆ ಭಗವಂತ. ತೋರಿಸ್ಬಿಟ್ಟು, ನೋಡು ಅರ್ಜುನ, ಇವ್ರನ್ನೆಲ್ಲ ಆಗಲೇ ಏನು ಮಾಡಬೇಕು ಎಲ್ಲ ಮಾಡಿ ಆಗಿದೆ, ನೀನು ಸುಮ್ಮನೆ ನಿಮಿತ್ತ ಅಷ್ಟೇ. ಒಂದು ವೇಳೆ ಅರ್ಜುನ ನಾನು ಯುದ್ಧ ಮಾಡೋಲ್ಲ ಅಂತ ಏನಾದ್ರು ಹೊರಟೋಗ್ಬಿಟ್ಟಿದ್ರೆ ಕುರುಕ್ಷೇತ್ರ ಯುದ್ಧ ಮತ್ತು ದುಷ್ಟರ ನಿಗ್ರಹ ಏನು ನಿಲ್ತಾ ಇರಲಿಲ್ಲ, ಅದು ಮುಂದುವರಿಯೋದು ಮುಂದುವರಿತಾನೆ ಇತ್ತು, ಇನ್ನೊಬ್ಬರ ಮೂಲಕ ಭಗವಂತ ಮಾಡಿಸ್ತಾ ಇದ್ದ ಅಷ್ಟೇ. ಆದರೆ ಅರ್ಜುನ ಮಾಡಿದ್ರಿಂದ ಅವನ ಬದುಕು ಸಾರ್ಥಕ ಆಯಿತು. ಅರ್ಥ ಆಗ್ತಾ ಇದೆಯಾ? ಗುರು ಸೇವೆ ಕೂಡ ಹಾಗೆ, ಯಾವುದೂ ನಿಲ್ಲಲ್ಲ, ಯಾವುದೂ ನಿಲ್ಲಲ್ಲ, ಹೇಗೆ ನಡಿಬೇಕೋ ಹಾಗೆ ಹೋಗ್ತಾ ಇರುತ್ತೆ. ಆದರೆ ನಾವು ಅದರಲ್ಲಿ ಪಾಲ್ಗೊಳ್ಳೋದಕ್ಕೊಂದು ಅವಕಾಶ ಸಿಕ್ಕಿದ್ರೆ ಅದು ನಮ್ಮ ಸೌಭಾಗ್ಯ ಅಂತ ಭಾವಿಸ್ಕೊಂಡು ನಮಗೆ ಯಾವುದು ಪಾತ್ರ ಸಿಕ್ಕಿದೆ ಅದನ್ನು ನಾವು ಪೂಜ್ಯ ಭಾವದಿಂದ ನೋಡಿ ಗೌರವಿಸಿ 100ಕ್ಕೆ 100ರಷ್ಟು ಆ ಒಂದು ಸೇವೆ ಏನಿದೆ ಅದನ್ನು ಮಾಡೋದು. ಗೊತ್ತಾಯ್ತೇನಪ್ಪ? ಇದೊಂದು ನೀವು ಮಾಡ್ತಾ ಇದ್ರೆ ಮಿಕ್ಕಿದ್ದು ನಿಮ್ಮ ಜವಾಬ್ದಾರಿಗಳೇನಿದೆ ಅದನ್ನು ಗುರುಗಳು ನೋಡ್ಕೊಳ್ತಾರೆ. ನೀವು ಅದರ ಬಗ್ಗೆ ಚಿಂತೆ ಮಾಡಬೇಡಿ. ಮನೆಯಲ್ಲಿ ನಮ್ಮ ವ್ಯವಹಾರದಲ್ಲಿ ಏನೇನಿರುತ್ತೆ ಅದನ್ನು ನಾವು ಏನು ಮಾಡಬೇಕು ಅದನ್ನು ಮಾಡಿ ಇಲ್ಲಿ ಗುರು ಸೇವೆಯಲ್ಲಿ ಇತ್ತು ಅಂತಂದರೆ ಅಲ್ಲಿ ಬೇರೆದು ಏನೇನು ನಡಿಬೇಕೋ ಅದು ಗುರುಗಳು ನೋಡ್ಕೊಳ್ತಾರೆ. ಈಗ ಇಲ್ಲಿ ಮೊನ್ನೆ ದಿವಸ ನೀವು ನೋಡಿದ್ರಲ್ಲ, ಇದು ಸತ್ಸಂಗದಲ್ಲಿ ಬಂದು ತಬಲಾ ನುಡಿಸ್ತಾ ನೋಡಿ, ತಬಲಾ ನುಡಿಸಿದ್ರಲ್ಲ, ಮಂಗಳೂರಿಂದ ಬರ್ತಾನವನು ಸಂಜೆ ಸತ್ಸಂಗದಲ್ಲಿ ತಬಲಾ ನುಡ್ಸೋದಕ್ಕೆ. ಸುಮಾರು ವರ್ಷಗಳಿಂದ ಇಲ್ಲೇ ಅವನ ತಬಲಾ ಕೂಡ ಒಂದು ಚೆನ್ನಾಗಿ ತರಬೇತಿಯಾಗಿದ್ದೂ ಇಲ್ಲೇ ನುಡಿಸ್ತಾ ನುಡಿಸ್ತಾನೆ ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾನೆ. ಅವನದೇನು ಅಂದರೆ ಅವ್ರದ್ದೊಂದು ಅಂಗಡಿ ಇದೆ, ಹಾರ್ಡ್ವೇರ್ ಶಾಪ್ ಇದೆ. ಕೆಲವು ಸಲ ನಮ್ಮ ಜೊತೆ ಎಲ್ಲ ಬಂದುಬಿಡ್ತಾನೆ ಅಡ್ವಾನ್ಸ್ ಕೋರ್ಸ್ ಬೇರೆ ಬೇರೆ ಊರುಗಳೆಲ್ಲ 5 ದಿವಸ ಒಂದು ವಾರ ಎಲ್ಲ. ಯಾವಾಗೆಲ್ಲ ಅವನು ಈ ರೀತಿ ಸತ್ಸಂಗಕ್ಕೆ ತಬಲಾ ನುಡ್ಸೋಕೆ ಬರ್ತಾನೆ ಅಥವಾ ಇದಕ್ಕೆ ಬೇರೆ ಊರುಗಳಿಗೆಲ್ಲ ಬರ್ತಾನಲ್ಲ, ಆವಾಗ ಅವ್ರ ಅಂಗಡೀಲಿ ಅವ್ರ ಅಣ್ಣ ಇರ್ತಾನಲ್ಲ, ಒಂದಕ್ಕೆ ಎರಡರಷ್ಟು ವ್ಯಾಪಾರ ಆಗುತ್ತೆ, ಒಂದಕ್ಕೆ ಎರಡರಷ್ಟು ವ್ಯಾಪಾರ. ಅವ್ರ ಅಣ್ಣಂಗೆ ಅದೇ ಆಶ್ಚರ್ಯ, ಏನು ನೀನು ಹೋಗಿದ ತಕ್ಷಣ ಇಲ್ಲಿ ವ್ಯಾಪಾರ ಚೆನ್ನಾಗಾಗುತ್ತೆ, ಇನ್ನೂ ಚೆನ್ನಾಗಿ ಮಾಮೂಲಾಗಿ ಚೆನ್ನಾಗಿದೆ ವ್ಯಾಪಾರ ಅಂದರೆ ಇವನು ಅಲ್ಲಿ ಇಲ್ಲ ಅನ್ನೋದು ಕೊರತೆ ಅನಿಸೋದೇ ಇಲ್ಲ, ಅದಕ್ಕೆ ಇನ್ನೂ ಹೆಚ್ಚಿನ ಫಲ ಇದು ದೊರಕ್ತಾ ಇರುತ್ತೆ. ಅಂದರೆ ಅವನು ಅದಕ್ಕೋಸ್ಕರ ಮಾಡ್ತಾ ಇಲ್ಲ, ಅವನ ತಲೆಯಲ್ಲೂ ಇಲ್ಲ ಅದು, ಆದರೆ ತಾನೇ ತಾನಾಗಿ ಆಗ್ತಾ ಇದೆ. ಅವರಣ್ಣ ಅದಕ್ಕೆ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೂ ನೀನು ಹೋಗಿ ಪರವಾಗಿಲ್ಲ ಅಂತ ಕಳಿಸ್ತಾ ಇರ್ತಾನೆ. ಇಲ್ಲ, ಅವನು ಭಕ್ತ, ಅವನು ಒಂದು ಅಡ್ವಾನ್ಸ್ ಕೋರ್ಸ್ ತಪ್ಪಿಸೋದಿಲ್ಲ. ಅವರ ಕುಟುಂಬ ಪೂರ್ತಿ ಸತ್ಸಂಗ ಎಲ್ಲ ಪುಟ್ಟ ಮಕ್ಕಳಿಂದ ಹಿಡಿದು ಎಲ್ಲಿ ಸತ್ಸಂಗ ಇವರೆಲ್ಲ ಬರ್ತಾರೆ. ಅಂದರೆ ಅವನಿಗೇನು ಅಂತಂದರೆ ಗುರು ಸೇವೆ ಅಲ್ಲಿ ಆಗ್ತಾ ಇದೆ, ಗುರುಗಳು ನಮ್ಮನ್ನು ಅದೇ ರೀತಿ ನೋಡ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಆ ಶ್ರದ್ಧೆ ಗೊತ್ತಾಯ್ತಲ್ಲ. ನಾವು ಗುರು ಸೇವೆಯಲ್ಲಿ ತೊಡಗಿಸ್ಕೊಂಡು ಸ್ವಲ್ಪ ಗಮನ ಕೊಟ್ಕೊಂಡ್ರೆ ನಮ್ಮ ಬದುಕಿನಲ್ಲಿ ಕೆಲವೆಲ್ಲ ನಾವು ಆಲೋಚನೆ ಮಾಡಿರಲಿಲ್ಲ, ಅದೆಲ್ಲ ಮನೇಲಿ ಆಗ್ತಾ ಇರತ್ತೆ. ಗಮನಿಸಿದ್ದೀರಾ ನೀವು? ಆಮೇಲೆ ಗೊತ್ತಾ, ಹೌದಲ್ಲ, ಯಾವಾಗಲೂ ಅಂದ್ಕೊಂಡಿದ್ದೆ ಇದೆಲ್ಲ ಮಾಡಬೇಕು ಅಂತ, ಆದರೆ ಮಾಡೋಕ್ಕಾಗಿರಲಿಲ್ಲ, ನೋಡಿದ್ರೆ ಇವಾಗ ತಾನೇ ತಾನಾಗಿ ಆಗ್ತಾ ಇದೆ. ಇದನ್ನೇ ಹೇಳೋದು, ಅನನ್ಯಾಶ್ಚಿಂತೆಯಂತೋ ಮಾ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ನಿರಂತರ ನನ್ನ ಸ್ಮರಣೆಯಲ್ಲೇ ಇದ್ದು ನನ್ನ ಸೇವೆಯಲ್ಲೇ ತೊಡಗಿರ್ತಾರೋ ಅವರ ಯೋಗಕ್ಷೇಮವನ್ನು ನಾನು ನೋಡ್ಕೊಳ್ತೇನೆ ಅಂತ ಭಗವಂತ. ಅದೇ ಭಗವಂತ ಗುರುವಿನ ರೂಪದಲ್ಲಿ ಬಂದ ಮೇಲೆ ಮಾಡೋದಿಲ್ಲ, ಗೊತ್ತಾಯ್ತಲ್ಲ. ಆದ್ದರಿಂದ ಭುಕ್ತಿ ಮತ್ತು ಮುಕ್ತಿ ಎರಡೂ ನೋಡ್ಕೋಬೇಕು. ಒಮ್ಮೆ ಏನಾಯಿತು, ನಮ್ಮ ಇಬ್ಬರು ಮೂವರು ಟೀಚರ್ಸ್ ಯಾಕೋ ಅವ್ರಿಗೆ ಬೇಸರ ಬಂದ್ಬಿಟ್ಟಿತ್ತು. ಬೇಸರ ಬಂದ್ಬಿಟ್ಟು ಗುರುಗಳ ಬಗ್ಗೆನೇ ಕೋಪ ಮಾಡ್ಕೊಂಬಿಟ್ಟಿದ್ರು. ಸ್ವಲ್ಪ ಹೊತ್ತಷ್ಟೇ, ಅದು ಹೆಚ್ಚೊತ್ತಿರಲ್ಲ. ಈ ಮಕ್ಕಳು ತಾಯಿ ಮೇಲೆ ಕೋಪ ಮಾಡ್ಕೊಳತ್ವಲ್ಲ ಹಾಗೆ. ಆಮೇಲೆ ಆಯಿತು, ಅವರಲ್ಲಿ ಒಬ್ಬರು ಬಂದ್ಬಿಟ್ಟು ಅವ್ರಿಗೆ ತುಂಬ ಪಶ್ಚಾತ್ತಾಪಟ್ಟು ಕಣ್ಣಲ್ಲಿ ನೀರು ಹಾಕ್ಕೊಂಡು ಗುರುಗಳಿಗೆ, ಸಾಷ್ಟಾಂಗ ಪ್ರಣಾಮ ಮಾಡಿಬಿಟ್ಟು, ಗುರುಗಳೇ ನಮ್ಮನ್ನು ಕ್ಷಮಿಸಬೇಕು, ಬದುಕಿನಲ್ಲಿ ನಮಗೆ ನೀವೇನೇ ಆಧಾರ ಅಂತಂದರೆ ಇಲ್ಲಿ ನಮಗೆ ನೀವೇ ಆಧಾರ. ಅದಕ್ಕೆ ಗುರುಗಳು ಹಿಂಗೆ ನೋಡಿ ಅವ್ರನ್ನ, ಇಲ್ಲಲ್ಲ ಕಣೋ, ಅಲ್ಲೂ ನಾನೇ ನಿನಗೆ ಅಂತ ಹೇಳಿದ್ರು. ಇಹ ಮತ್ತು ಪರ, ಇಹ ಪರ ಎರಡೂನು. ಏಕೆಂದರೆ ಕೆಲವು ಗುರುಗಳೆಲ್ಲ ಪರ ಏನಿದೆ ಅದನ್ನು ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ. ಇಹ ಅಂದರೆ ಇದನ್ನೆಲ್ಲ ಬಿಟ್ಬಿಡೋ, ಇದು ಬಿಟ್ಬಿಡು ಬಿಟ್ಬಿಡು ಅಂತ ಇರ್ತಾರೆ. ಆಗುತ್ತಾ ಆಗ್ತಾ ಇರಲ್ಲ ನಮಗೆ, ಕೆಲವು ಎಳಿತಾ ಇರತ್ತೆ. ಆದ್ದರಿಂದ ಎಷ್ಟು ಮಟ್ಟಿಗೆ ಬೇಕೋ ಅಷ್ಟು ಮಟ್ಟಿಗೆ. ತೀರಾ ಇರೋ ಆಸೆ ದುರಾಸೆಗಳೆಲ್ಲ ಯಾವ ಗುರುನೂ ಪೂರೈಸೋಲ್ಲ. ನಾವು ಪೂರೈಸ್ತಾ ಇದ್ದಷ್ಟು ಮನಸ್ಸು ಏನು ಮಾಡುತ್ತೆ, ಹ್ಞೂ ಇನ್ನೂ ಬೇಕು ಬೇಕು ಅಂತ ಜೈ ಗುರುದೇವ್ ಜೈ ಗುರುದೇವ್, ನೆಕ್ಸ್ಟ್ ಏನೂ ಕೇಳಲ್ಲ, ಇದೊಂದು ಅನ್ನೋದು. ಅದಾದಮೇಲೆ ಇನ್ನೊಂದು ಮೂರು, ಏನು ಕೊನೆ ಮೊದಲಿಲ್ದೆಲ್ಲ ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಆದ್ದರಿಂದ ಹೇಗೆ ಮಕ್ಕಳನ್ನ ನೀವು ಸೂಪರ್ ಮಾರ್ಕೆಟ್ಗೆ ಕರ್ಕೊಂಡೋದ್ರೆ ಏನಾಗುತ್ತೆ, ಹಂಗೇನೆ ಈ ಬೊಂಬೆ ಎಳೆಯುತ್ತೆ, ಆ ಕಾರ್ ಎಳೆಯುತ್ತೆ, ಎಲ್ಲನೂ ಬೇಕು ಓ ಅಂತ ಇರುತ್ತೆ. ಹೌದಲ್ಲ? ನಮ್ಮ ಬುದ್ಧಿನೂ ಹಂಗೇನೆ. ಅದಕ್ಕೇ ಒಂದು ಎಲ್ಲಿವರೆಗೂ ನಿನಗೆ ಒಳ್ಳೆಯದು ಅಲ್ಲಿ ತನಕ ಪೂರೈಸ್ಕೊಂಡು, ಮುಖ್ಯ ಉದ್ದೇಶ ಏನು ಅಂತಂದರೆ ಭಕ್ತಿ, ಜ್ಞಾನ, ವೈರಾಗ್ಯ ಬರಬೇಕು ಎಲ್ಲರಿಗೂ. ಏನು ಹೇಳಿ? ಭಕ್ತಿ, ಜ್ಞಾನ ಮತ್ತು ವೈರಾಗ್ಯ, ಇದು ಮೂರಿದ್ರೆ ಆಮೇಲೆ ಮೋಕ್ಷ ಅನ್ನೋದು ಇದ್ದೇ ಇರುತ್ತೆ. ಅದೇನು ಮೋಕ್ಷನ ಅದೇನೋ ಆಮೇಲೆ ಅದು. ತಿರ್ಗಾ ಪ್ರಶ್ನೆಗಳು, ಮೋಕ್ಷ ಎಂದರೇನು, ಅದರದ್ದು ಗೂಗಲ್ ಲಿಂಕ್ ಕೊಡಿ, ಎಲ್ಲಿಂದ ಹೇಗೆ ಹೋಗೋದು, ಅದೆಲ್ಲ ಏನು ಚಿಂತೆ ಮಾಡಬೇಡಿ. ಏನು ಹೇಳಿ? ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಬೆಳೆಸ್ಕೊಳ್ತಾ ಬಂದರೆ ವೈರಾಗ್ಯ ಹೇಗೆ ಬೆಳೆಯೋದು ಗೊತ್ತಾ? ಗುರುವಿನ ಬಗ್ಗೆ, ಜ್ಞಾನದ ಬಗ್ಗೆ, ಸೇವೆ ಬಗ್ಗೆ ಎಷ್ಟು ನಮಗೆ ಪ್ರೀತಿ ಹೆಚ್ಚುತ್ತಾ ಬರುತ್ತೋ ಅಷ್ಟೇನೆ ಅದರಿಂದ ಅದರಲ್ಲಿ ಆಸಕ್ತಿ ಅಷ್ಟೇನು ಇರೋಲ್ಲ, ಎಳೆಯಲ್ಲ. ಇವಾಗ ನೋಡಿ, ಎಷ್ಟೋ ನೀವೇ ನೋಡ್ಕೊಂಡಿದ್ದೀರಲ್ಲ, ಹಿಂದೆ ನಾವು ತುಂಬ ಇಷ್ಟಪಟ್ಟು ಯಾವುದಾದ್ರೂ ಅಲ್ಲಿ ಬರ್ಡೇ ಇನ್ನೊಂದು ಪಾರ್ಟಿ ಇದಕ್ಕೆ ಹೋಗ್ತಾಯಿದ್ದು, ಅದೇ ದಿವಸ ಇನ್ನು ಹತ್ರನೇ ಸತ್ಸಂಗ ಇದ್ದರೆ ನೀವು ಎಲ್ಲಿಗೆ ಹೋಗ್ತೀರಾ ಹೇಳಿ? ಸತ್ಸಂಗಕ್ಕೆ ಹೋಗ್ತಾ ಇದ್ದೀರಲ್ಲ. ಅಯ್ಯೋ ಸತ್ಸಂಗ ಬಿಡ್ರಿ, ರಾಧೆ ಗೋವಿಂದ್ ರಾಧೆ ಗೋವಿಂದ್ 15 ನಿಮಿಷ ಹಾಡ್ತಾರ್ರಿ, ಅದೇ ನಾನು ಅದಕ್ಕೆ ಬೇಡ ಅಂತ ಪಾರ್ಕಿಗೆ ಹೋದೆ ಅಂತ ಯಾರೂ ಹೇಳಲ್ಲ. ಇವಾಗ ನೋಡಿ, ಇವಾಗ ಹೊಸ ವರ್ಷದ ಆಚರಣೆ ಇರುತ್ತಲ್ಲ, ಹೊಸ ವರ್ಷದ ಅಂದರೆ ನ್ಯೂ ಇಯರ್ಸ್, ಅದೇನೋ ಬಂದ್ಬಿಟ್ಟಿದೆ ಆ ಪಿಶಾಚಿಗಳ ಸಮಯದಲ್ಲಿ ಸೆಲೆಬ್ರೇಟ್ ಮಾಡೋದು ರಾತ್ರಿ 12 ಗಂಟೆಗೆ, ಏನೋ ಇರಲಿ ಬಿಡಿ ಅದು, ಆಯ್ತಲ್ಲ. ಅಲ್ಲಿ ಒಂದು ಕಡೆ ಏನಾಗುತ್ತೆ, ಅಲ್ಲಿ ಪಾರ್ಟಿ ಅಂತ ಹೇಳಿರ್ತಾರೆ, ಕರೀತಾರೆ. ಇನ್ನೊಂದು ಕಡೆ ಗುರುಪೂಜೆ ಮತ್ತು ಧ್ಯಾನ ಎಲ್ಲ ಅಂತಂದರೆ ಎಲ್ಲಿಗೆ ಹೋಗ್ತಾರೆ ನಮ್ಮೂರೆಲ್ಲ ಹೇಳಿ? ಇಲ್ಲೇ ಹೋಗೋದು. ಅಲ್ಲಿ ಹೋಗಿ ಚುಚ್ಚಾಗೋದು ಏನು ರೀ ಅದು ಸುಮ್ಮನೆ.
ಅಂದರೆ ಆಗಲೇ ವೈರಾಗ್ಯ ಬೆಳೀತಾ ಇದೆ ನಿಮಗೆ, ಗೊತ್ತಾಯ್ತಲ್ಲ? ಗುರು ಜ್ಞಾನದ ಬಗ್ಗೆ ರಾಗ, ಪ್ರಪಂಚದ ಬಗ್ಗೆ ವಿರಾಗ ಅಷ್ಟೇ. ಇನ್ನೇನು ಇದನ್ನು ಬೆಳೆಸ್ತಾ ಬಂದರೆ ಸಾಕು, ವೈರಾಗ್ಯನೂ ಮರ್ತು ಬಿಡ್ಬೋದು ಬೇಕಾದ್ರೆ. ಇದನ್ನು ಹೆಚ್ಚೆಚ್ಚು ಬೆಳೆಸ್ಕೊಂಡ್ರೆ ಆಗೋಯ್ತು. ಆದ್ದರಿಂದ ಒಂದೇ ಒಂದು ನಾವು ಶ್ರದ್ಧೆ ಇಟ್ಕೊಂಡು ಮುಂದುವರೆದ್ರೆ ಸಾಕು. ಅದು ಏನು ಅಂತಂದರೆ, ಎಂಥ ಪರಿಸ್ಥಿತಿಯಾಗಿರಲಿ, ಯಾರ ಜೊತೆ ಇರಲಿ ಇಲ್ಲದಲೇ ಇರಲಿ, ಯಾರು ಅರ್ಥ ಮಾಡ್ಕೊಳ್ಳಿ ಅರ್ಥ ಮಾಡ್ಕೊಳ್ಳದೆ ಇರಲಿ, ಗೊತ್ತಾಯ್ತೇನಪ್ಪ? ಒಬ್ಬರು ಮಾತ್ರ ಸತತವಾಗಿ ಜೊತೆಗಿದ್ದು ನಿಮ್ಮನ್ನು ಅರ್ಥ ಮಾಡಿಕೊಂಡು, ನಮಗೆ ನಾವೇ ಅರ್ಥ ಆಗಿಲ್ಲ ಆದರೆ ಅವ್ರಿಗೆ ಅರ್ಥ ಗೊತ್ತು, ಹಾಗೆ ಮುಂದುವರಿಸೋ ಒಂದು ಚೇತನ ಇದೆ, ಅದೇ ಗುರು ಅನ್ನೋದನ್ನು ಯಾವತ್ತೂ ಮರಿಬಾರ್ದು ಅಷ್ಟೆ. ಇದೊಂದು ಇಟ್ಕೊಂಡು ಮುಂದುವರೀರಿ, ಎಷ್ಟು ಚೆನ್ನಾಗಿರುತ್ತೆ ನೋಡಿ ಹಂಗೆ ಮಾತ್ರ. ನಾವು ಭಜನೆ ಮೊನ್ನೆ ಹಾಡಿದ್ವಲ್ಲ, ಯಾವ್ದು ಹೇಳಿ? ಗುರು ಮಹಿಮಾ, ಗುರು ಮಹಿಮಾ ಅಂತ. ಆವಾಗ ನೋಡಿ ಗುರು ಮಹಿಮಾ ಅನ್ನೋದೇನು ಗೊತ್ತಾಗುತ್ತೆ.